ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಸಮಾಸ ಪ್ರಕರಣದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಸಂಧಿ ಅನ್ನೋದು ಧ್ವನಿಮಾಶಾಸ್ತ್ರ ಹಾಗೆ ಆಕೃತಿಮಾಶಾಸ್ತ್ರಗಳ ನಡುವೆ ಒಂದು ಸಂಬಂಧವನ್ನು, ಸೇತುವೆಯನ್ನು ಕಲ್ಪಿಸಿದ್ರೆ, ಸಮಾಸ ಅನ್ನೋದು ಆಕೃತಿಮಾಶಾಸ್ತ್ರ ಹಾಗೂ ವಾಕ್ಯಶಾಸ್ತ್ರದ ನಡುವೆ ಸೇತುವೆಯನ್ನು ಕಲ್ಪಿಸುತ್ತೆ. ಮಾನವ ಹೊರಡಿಸುವಂಥ ಹಲವಾರು ಧ್ವನಿಗಳಿಗೆ ಲಿಪಿಯ ರೂಪವನ್ನು ಕೊಟ್ಟು ಶಾಶ್ವತಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಇದನ್ನು ಧ್ವನಿಮಾ ಅಂತ ಕರೀತಾರೆ. ನೋಡಿ, ಈ ಧ್ವನಿಮಾಗೆ ಯಾವುದೇ ಅರ್ಥ ಇಲ್ಲ, ಧ್ವನಿಗೂ ಅರ್ಥ ಇಲ್ಲ, ಆ ಧ್ವನಿಗೆ ಲಿಪಿಯನ್ನು ಕೊಟ್ಟಿರುವಂತಹ ಧ್ವನಿಮಾಗೂ ಯಾವುದೇ ಅರ್ಥ ಇಲ್ಲ. ಈ ಥರ ಹಲವಾರು ಧ್ವನಿಮಾಗಳು ಒಂದು ಕಡೆ ಸೇರಿ ಇದಕ್ಕೊಂದು ರೂಪ ಬಂತು ಅಂದರೆ ಅದನ್ನು ಆಕೃತಿ ಅಂತ ಕರೀತಾರೆ. ಈ ಆಕೃತಿಗೂ ಸಹ ಯಾವುದೇ ರೂಪ ಇಲ್ಲ, ಅರ್ಥನೂ ಇಲ್ಲ. ಯಾವಾಗ ಅರ್ಥ ಬರುತ್ತೆ ಅಂತಂದರೆ, ಈ ಆಕೃತಿಗಳು ಬರಹ ರೂಪಕ್ಕೆ ಬಂದಾಗ ಆಕೃತಿಮ ಅಂತ ಕರೆಸ್ಕೊಳ್ಳುತ್ತಲ್ಲ, ಇವಾಗ ಆ ಧ್ವನಿಮಾಗಳಿಗೆ ಅರ್ಥ ಬರುತ್ತೆ. ಧ್ವನಿಮಾಗೆ ಆಕೃತಿಯ ರೂಪ ಕೊಟ್ಬಿಟ್ಟು ಆಕೃತಿಮ ಆದಾಗ ಆ ಒಂದು ಧ್ವನಿಗಳಿಗೆ ಅರ್ಥ ಬರುತ್ತೆ. ಅದಕ್ಕೆ ಹೇಳೋದು, ಕನಿಷ್ಠತಮ ಅರ್ಥವುಳ್ಳ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಆಕೃತಿಮ ಅಂತ ಕರಿತೀವಿ. ಅರ್ಥ ಇಲ್ಲದೇ ಇರೋದು ಯಾವುದು ಅಂದರೆ ಧ್ವನಿಮಾ. ಈ ಆಕೃತಿಮಾಗಳ ಮೂಲಕ ನಾವು ಶಬ್ದವನ್ನು ಉತ್ಪತ್ತಿ ಮಾಡ್ತೀವಿ, ಅದು ಭಾಷೆಯಾಗಿ ಮುಂದೆ ಕನ್ವರ್ಟ್ ಆಗುತ್ತೆ. ಈಗ ನಾವು ಮಾತಾಡಬೇಕಾದ್ರೆ ಯಾವ ಥರ ಮಾತಾಡ್ತೀವಿ? ನೀನು ಒಬ್ಬನೇ ಬಾ, ನನಗೆ ಈಗ ನೆನಪು ಇಲ್ಲ, ಈ ಥರ ಮಾತಾಡ್ತೀವ? ಎಲ್ಲ ಬಿಡಿಬಿಡಿಯಾಗಿ ಮಾತಾಡ್ತೀವಾ? ಇಲ್ಲ. ಏ ನನಗೆ ನೆನಪಿಲ್ಲ, ನೀನೊಬ್ಬನೇ ಬಾ. ನೆನಪು ಪ್ಲಸ್ ಇಲ್ಲ ನೆನಪಿಲ್ಲ, ನೀನು ಪ್ಲಸ್ ಒಬ್ಬನೇ ನೀನೊಬ್ಬನೇ, ನೀನು ಪ್ಲಸ್ ಈಗ ನೀನೀಗ, ಈ ಥರ ಎರಡೆರಡು ಪದಗಳನ್ನ ಕ್ಲಬ್ ಮಾಡಿಕೊಂಡು ಒಂದೇ ಪದವಾಗಿ ಮಾತಾಡ್ತೀವಿ. ಇದರಿಂದ ಏನಾಗುತ್ತೆ? ಟೈಮ್ ಸೇವ್ ಆಗುತ್ತೆ, ಇನ್ನೊಬ್ರಿಗೆ ಬೇಗ ನಾವು ಮಾತಾಡ್ತಿರೋಂಥದ್ದು ಏನು ಅಂತ ಅರ್ಥ ಆಗ್ತಾ ಇದೆ ಅಲ್ವಾ? ನೋಡಿ, ಈ ಥರ ನಮಗೆ ಬಹಳ ಸುಲಭವಾಗಿ ಮಾತಾಡೋದಕ್ಕೆ ಸಹಾಯ ಮಾಡಿಕೊಟ್ಟಿರುವಂಥ ಒಂದು ಪ್ರಕಾರ, ಶಬ್ದಗಳನ್ನ ಜೋಡಿಸುವಂತಹ ಒಂದು ಪ್ರಕಾರ ಯಾವುದು ಅಂದರೆ ಅದು ಸಂಧಿ. ಫಸ್ಟ್ ಆಫ್ ಆಲ್ ಸಂಧಿ ಅಂದರೆ ಏನು ಹೇಳಿ? ಎರಡು ಅಕ್ಷರಗಳು ಅಥವಾ ಎರಡು ವರ್ಣಗಳು ಕಾಲ ವಿಳಂಬವಿಲ್ಲದೆ ಸೇರುವಂತಹ ಕ್ರಮವನ್ನು ಸಂಧಿ ಅಂತ ಕರಿತೀವಲ್ವ ನಾವು. ಇದೇ ಸಂಧಿಯ ಮುಖಾಂತರ ಆ ಧ್ವನಿಮಾಶಾಸ್ತ್ರ ಮತ್ತು ಆಕೃತಿಮಾಶಾಸ್ತ್ರ, ಅರ್ಥವಿಲ್ಲದಂತಹ ಧ್ವನಿಮಾ ಅರ್ಥವಿರುವಂತಹ ಆಕೃತಿಮವಾಗಿ ಕನ್ವರ್ಟ್ ಆಗೋದಕ್ಕೆ ಒಂದು ಸೇತುವೆಯನ್ನು ಕಲ್ಪಿಸೋದೇ ಈ ಸಂಧಿ. ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನು ಸಮಾಸ ಆಕೃತಿಮಾಶಾಸ್ತ್ರ ಮತ್ತು ವಾಕ್ಯಶಾಸ್ತ್ರದ ನಡುವೆ ಸೇತುವೆಯನ್ನು ಕಲ್ಪಿಸ್ತಾ ಇದೆ. ಆಕೃತಿಮ ಅಂದರೆ ಈಗಾಗಲೇ ಗೊತ್ತಿದೆ ನಿಮಗೆ, ಕನಿಷ್ಠತಮ ಅರ್ಥವುಳ್ಳಂತಹ ಒಂದು ಚಿಕ್ಕ ಘಟಕವನ್ನು ನಾವು ಆಕೃತಿಮ ಅಂತ ಕರಿತಾ ಇದ್ದೀವಿ. ಅರ್ಥವಿರುವಂಥದ್ದು ಆಕೃತಿಮ. ಈ ಆಕೃತಿಮಗಳು ಹಲವಾರು ಸೇರಿಕೊಂಡು ಶಬ್ದಗಳಾಗ್ತವೆ. ಆ ಶಬ್ದಗಳ ಮೂಲಕ ಪದಗಳ ರಚನೆ ಆಗ್ತೈತೆ. ಹಲವಾರು ಪದಗಳು ಸೇರಿಕೊಂಡು ವಾಕ್ಯ ಆಗ್ತೈತೆ. ಈ ಪ್ರಕ್ರಿಯೆಯನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ವಾಕ್ಯಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಈ ಆಕೃತಿಮಗಳು ಒಂದಕ್ಕೊಂದು ಹೊಂದಿಕೊಳ್ಳುವಂಥ ರೀತಿಯಲ್ಲಿ ಒಂದರ ಹಿಂದೆ ಒಂದು ಬಂದು ನಿಂತ್ಕೊಬೇಕಾದ್ರೆ ಉಚ್ಚಾರಣೆಗೆ ಸುಲಭವಾಗಲಿ ಅನ್ನೋ ಕಾರಣಕ್ಕೆ ನಡೆಯುವಂತಹ ಒಂದು ಕ್ರಿಯೆಯನ್ನು ನಾವು ಸಮಾಸ ಅಂತ ಕರಿತೀವಿ. It means ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಆಕೃತಿಮಗಳನ್ನ ಕೂಡಿಸಿ ಹೇಳಬೇಕಾದ್ರೆ, ಉಚ್ಚಾರಣೆ ಮಾಡಬೇಕಾದ್ರೆ ಆ ಆಕೃತಿಮಗಳ ನಡುವೆ ಬಂದಿರುವಂತಹ ವಿರಾಮವನ್ನು ತೆಗೆದುಹಾಕಿ ನಾವು ಆ ಪದವನ್ನು ಸಂಪೂರ್ಣವಾಗಿ ಉಚ್ಚಾರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಸಮಾಸ ನಡೆದಿದೆ ಅಂತ ಅರ್ಥ.
ಓಕೆನಾ? ಇನ್ನು ವ್ಯಾಕರಣಾತ್ಮಕವಾಗಿ ಸಮಾಸ ಅಂದರೆ ಏನು ಅಂತಂದರೆ ಎರಡು ಅಥವಾ ಅನೇಕ ಪದಗಳು. ಈ ಆಕೃತಿಮಗಳು ಹೆಚ್ಚಿಂದಾಗಿದ್ದಾವೆ ಅಂತಂದರೆ ಅದು ಪದಗಳು ಅಂತಲೇ ಅರ್ಥ. ಯಾಕಂದರೆ ಕನಿಷ್ಠತಮ ಅರ್ಥ ಇರುವಂತಹ ಒಂದು ಚಿಕ್ಕ ಘಟಕವನ್ನು ನಾವು ಆಕೃತಿಮ ಅಂತ ಕರೆದ್ವಿ ಅಲ್ವಾ? ಪದ ಅಂದ್ರೂ ಸಹ ಅದಕ್ಕೆ ಅರ್ಥ ಇರುತ್ತೆ, ಆಕೃತಿಮ ಅಂದ್ರೂ ಸಹ ಅನೇಕ ಆಕೃತಿಮಗಳು ಸೇರ್ಕೊಂಡು ಅದು ಪದ ಆಗಿರೋದು. ಹಾಗಾಗಿ ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಗುಣವಾಗಿ ಸೇರಿ ಮಧ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಸಮಸ್ತ ಪದವಾಗೋದಕ್ಕೆ ಸಮಾಸ ಅಂತ ಕರೀತಾರೆ. ಇದನ್ನು ಸಮಸ್ತ ಪದ ಅಂತಲೂ ಸಹ ಕರೀತಾರೆ, ಮತ್ತೊಂದು ಹೆಸರು ಸಮಾಸಕ್ಕೆ. ಈ ಸಮಸ್ತ ಪದವನ್ನು ಪೂರ್ವ ಪದ ಮತ್ತು ಉತ್ತರ ಪದಗಳಾಗಿ ಬಿಡಿಸಿ ಬರೆಯುವಂಥ ಕ್ರಮವನ್ನು ವಿಗ್ರಹ ವಾಕ್ಯ ಅಂತ ಕರೀತಾರೆ. ಇದನ್ನು ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, ಜನರಲ್ ಪೇಪರಲ್ಲಿ, ಜನರಲ್ ಕನ್ನಡದಲ್ಲಿ ನೋಡ್ಕೊಳ್ಳಿ. ವಿಗ್ರಹ ವಾಕ್ಯ ಬೇರೆ, ಸಂಧಿ ಕಾರ್ಯ ಬೇರೆ. ಸಮಸ್ತ ಪದವನ್ನು ಪೂರ್ವೋತ್ತರ ಪದಗಳಾಗಿ ಬಿಡಿಸುವಂಥ ಕ್ರಮವನ್ನು ವಿಗ್ರಹ ವಾಕ್ಯ ಅಂತ ಕರೀತಾರೆ. ಪೂರ್ವ ಪದ ಪ್ಲಸ್ ಉತ್ತರ ಪದ is equal to ಸಮಸ್ತ ಪದ. ಮತ್ತು ಈ ಸಮಾಸದ ಬಗ್ಗೆ ಕೇಶಿರಾಜ ಕವಿ ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ ನೋಡಿ. ತಾಯಿಯ ಬಳಿಯ ಕರುವಿನಂತೆ ನಾಮಪದಗಳು ಅರ್ಥವನ್ನನುಸರಿಸಿ ಬಂದಾಗ ಸಮಾಸ ಉಂಟಾಗುತ್ತದೆ ಅಂತ ಹೇಳಿದ್ದಾರೆ. ಸಮಾಸದಲ್ಲಿ ಇದನ್ನು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಇನ್ನು ನೆಕ್ಸ್ಟು ಈ ಸಮಾಸ ಪದ ಅಥವಾ ಸಮಸ್ತ ಪದ ಆಗೋದಕ್ಕೆ ಕೆಲವೊಂದಿಷ್ಟು ನಿಯಮ ಇದ್ದಾವೆ. ಯಾವ್ಯಾವ ಪದಗಳನ್ನ ನಾವು ಹಾಕಿದ್ರೆ ಸಮಾಸ ಪದಗಳಾಗುತ್ತೆ, ಯಾವುದನ್ನು ಹಾಕಬಾರ್ದು ಅಂತ. ಮೊದಲನೇದಾಗಿ ಕನ್ನಡ ಪದ ಮತ್ತು ಕನ್ನಡ ಪದಗಳು ಸೇರಿ ಸಮಸ್ತ ಪದ ಮಾಡ್ಬೋದು. ಎರಡನೇದು ಸಂಸ್ಕೃತ ಪದ ಹಾಗೂ ಸಂಸ್ಕೃತ ಪದಗಳು ಸೇರಿ ಸಮಸ್ತ ಪದ ಅಥವಾ ಸಮಾಸ ಪದವಾಗಿ ಮಾಡ್ಬೋದು. ನೆಕ್ಸ್ಟ್ ಮೂರನೇದು ಅಚ್ಚಗನ್ನಡ ಪದ ಪ್ಲಸ್ ತದ್ಭವ ಪದವನ್ನು ಸೇರಿಸ್ಬಿಟ್ಟು ನಾವು ಸಮಸ್ತ ಪದವಾಗಿ ಮಾಡ್ಬೋದು, ಅವೆರಡನ್ನು ಕೂಡಿಸ್ಬೋದು. ಯಾವುದನ್ನು ಮಾಡಬಾರ್ದು ಅಂತಂದರೆ ಕನ್ನಡ ಪದ ಪ್ಲಸ್ ಸಂಸ್ಕೃತ ಪದ ಇವನ್ನ ಯಾವುದೇ ಕಾರಣಕ್ಕೂ ಕೂಡಿಸ್ಬಾರ್ದು. ಕೂಡಿಸಿದ್ರೆ ಅದು ದೋಷ ಆಗುತ್ತೆ. ಏನಾಗುತ್ತೆ ಕೂಡಿಸಿದ್ರೆ ಅಂದರೆ ಅದನ್ನು ಅರಿಸಮಾಸ ಅಂತ ಕರೀತಾರೆ. ಆ ಥರ ಮಾಡಿದ್ರೆ ತಪ್ಪಾಗುತ್ತೆ ಅನ್ನೋದು ವಿದ್ವಾಂಸರ ಅಭಿಪ್ರಾಯ. ಹಾಗಾಗಿ ಕನ್ನಡ ಮತ್ತು ಸಂಸ್ಕೃತ ಪದವನ್ನು ಯಾವುದೇ ಕಾರಣಕ್ಕೂ ಕೂಡಿಸ್ಬಾರ್ದು. ಸರಿ, ಹಾಗಾದರೆ ನಮ್ಮ ಕನ್ನಡದಲ್ಲಿ ಎಷ್ಟು ಸಮಾಸಗಳಿದ್ದಾವೆ ಅಂತಂದರೆ ಒಟ್ಟು 8 ಪ್ರಕಾರದಲ್ಲಿ ಸಮಾಸವನ್ನು ನೋಡ್ತೀವಿ. ಯಾವ್ಯಾವುದು? ಮೊದಲನೇದು ತತ್ಪುರುಷ ಸಮಾಸ, 2 ಕರ್ಮಧಾರೆಯ ಸಮಾಸ, 3 ದ್ವಿಗು ಸಮಾಸ, 4 ಅಂಶಿ ಸಮಾಸ, 5 ಬಹುವ್ರೀಹಿ ಸಮಾಸ, 6 ದ್ವಂದ್ವ ಸಮಾಸ, 7 ಕ್ರಿಯಾ ಸಮಾಸ, 8 ಗಮಕ ಸಮಾಸ. ಈಗ ಒಂದೊಂದೇ ಪ್ರಕಾರವನ್ನು ಅರ್ಥ ಮಾಡ್ಕೊತಾ ಬರೋಣವಾ? ಮೊದಲನೇದಾಗಿ ತತ್ಪುರುಷ ಸಮಾಸ. ಹಿಂಗಂದರೆ ಏನು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ನೋಡಿ. ಬೆಟ್ಟದಾವರೆ, ತಲೆನೋವು, ಅರಮನೆ, ಕಣ್ಗುರುಡು, ಮರಗಾಲು, ವ್ಯಾಘ್ರಭಯ ಇತ್ಯಾದಿ. ಈಗ ಈ ಉದಾಹರಣೆ ಪದಗಳನ್ನ ಸ್ವಲ್ಪ ಬಿಡಿಸಿದಾಗ ಬೆಟ್ಟದಾವರೆ ಮೊದಲನೇದು. ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ, ಕರೆಕ್ಟಾಗಿದೆಯಾ? ಇಲ್ಲ, ತಪ್ಪು. ಅದನ್ನು ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಬಿಡಿಸ್ಬೇಕಾಗಿತ್ತಲ್ಲ, ನೀವ್ಯಾಕೆ ಬೆಟ್ಟದ ಪ್ಲಸ್ ತಾವರೆ ಅಂತ ಬಿಡಿಸಿದ್ರಿ ಅಂತಂದರೆ ನೀವು ಹೇಳೋದು ಕರೆಕ್ಟೇ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಅದು ಸಂಧಿಯಲ್ಲಿ ನೋಡ್ತೀವಿ. ಯಾವ ಸಂಧಿ ಅದು? ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಅದು ಆದೇಶ ಸಂಧಿ ಅಲ್ವಾ? ಕಾತಾಪಗಳಿಗೆ ಗಾದಾಬಗಳು ಆದೇಶವಾಗಿ ಬಂದರೆ ಆದೇಶ ಸಂಧಿ ಅಂತ ಕರೀತಾರೆ. ಈ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆನಲ್ಲಿ ಉತ್ತರ ಪದದಲ್ಲಿ ತಾವರೆ ಅಂತ ಇದೆಯಲ್ವಾ, ಆ ತಕಾರ ಹೋಗಿ ಅಲ್ಲಿ ದಕಾರ ಬರ್ತಾ ಇದೆಯಲ್ವಾ, ಬೆಟ್ಟದಾವರೆ ಅಂತ ಆಯಿತು. ಹಾಗಾಗಿ ಅದು ಆದೇಶ ಸಂಧಿ.
ಆದರೆ ಇಲ್ಲಿ ನಾವು ಬೆಟ್ಟದ ಪ್ಲಸ್ ತಾವರೆ ಅಂತ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಈ ಸಮಾಸದಲ್ಲಿ ಪ್ರತಿಯೊಂದು ಪದಕ್ಕೂ ಅರ್ಥ ಇರುತ್ತಲ್ವ. ಇದ್ರ ಅರ್ಥಗಳನ್ನ ನೋಡಿ. ಈ ತಾವರೆ ಹೂವು ಎಲ್ಲಿ ಬಿಟ್ಟಿದ್ದು? ಬೆಟ್ಟದಲ್ಲಿ ಬಿಟ್ಟಿತ್ತು. ಹಾಗಾಗಿ ಇದಕ್ಕೆ ಬೆಟ್ಟದಾವರೆ ಅನ್ನೋ ಹೆಸರು ಬಂದಿರ್ಬೋದು. ಅದಕ್ಕೋಸ್ಕರನೇ ಬಿಡಿಸುವಂಥ ಕ್ರಮನೂ ಅದೇ ಥರನೇ ಆಗುತ್ತೆ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಬಿಡಿಸುವಂಥ ಕ್ರಮ ಅರ್ಥ ಆಯ್ತಲ್ವಾ? ಇಲ್ಲಿ ಎಲ್ಲ ಪದಗಳ ಅರ್ಥನೂ ಪ್ರಮುಖ ಅಂತ ಅನಿಸುತ್ತೆ. ಇವಾಗ ಇಲ್ಲಿ ಯಾವ ಪದ ಪ್ರಮುಖವಾಗಿದೆ? ಬೆಟ್ಟ ಅನ್ನೋದು ಪ್ರಮುಖವಾಗಿದೆಯೋ, ತಾವರೆ ಹೂವು ಅನ್ನೋದು ಪ್ರಮುಖವಾಗಿದೆಯೋ? ಬೆಟ್ಟದಾವರೆ ಅನ್ನೋ ಒಂದು ಪದ ಕಿವಿಗೆ ಬಿದ್ದಿದ ತಕ್ಷಣ ನಿಮಗೆ ಒಂದು ಹೂವಿನ ಚಿತ್ರ ಕಣ್ಮುಂದೆ ಬರುತ್ತಲ್ವಾ? ಓ, ತಾವರೆ ಹೂದ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ. ಇನ್ನೊಂದು ಎಕ್ಸಾಂಪಲ್ ನೋಡಿ, ಮೈಸೂರು ಪಾಕ್. ಈ ಒಂದು ಸಿಹಿ ತಿನಿಸನ್ನು ನಿಮಗೆ ನೆನಪಿಸಿದ ತಕ್ಷಣ ನಿಮಗೆ ಮೈಸೂರು ನೆನಪಾಗುತ್ತೋ, ಆ ಮೈಸೂರು ಪಾಕ್ ತಿಂಡಿ ನೆನಪಾಗುತ್ತೋ? ಮೈಸೂರು ಪಾಕ್ ತಿಂಡಿ ನೆನಪಾಗುತ್ತಲ್ವಾ? ಹಾಗಿದ್ರೆ ಇಲ್ಲಿ ಈ ಬೆಟ್ಟದ ಮತ್ತು ತಾವರೆ ಈ ಎರಡು ಪದಗಳಲ್ಲಿ ಯಾವ ಪದ ಪ್ರಮುಖ ಅಂತ ಅನಿಸ್ತಾ ಇದೆ? ತಾವರೆ ಅನ್ನೋದು ಪ್ರಮುಖ ಅಂತ ಅನಿಸ್ತಾ ಇದೆ, ಉತ್ತರದ ಪದ. ಹಾಗೆ ಇನ್ನೊಂದನ್ನು ಗಮನಿಸ್ತಾ ಹೋಗಿ, ಸಮಾಸ ಅಂತಂದ್ರೆ ಏನಂತ ಹೇಳಿದ್ರು, ಮಧ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಲೋಪ ಆಗ್ಬಿಟ್ಟು ಸಮಸ್ತ ಪದ ಆಗುತ್ತೆ ಅಂತ. ಇಲ್ಲಿ ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಆಯಿತು. ಇಲ್ಲಿ ದ ಆ ಅನ್ನೋ ಷಷ್ಠಿ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ ಅಲ್ವಾ? ಇಲ್ಲಿ ದ ಪ್ಲಸ್ ಆ ಅಂತ ಇತ್ತು. ಇಲ್ಲಿ ಆ ಸ್ವರ ಅಥವಾ ಷಷ್ಠಿ ವಿಭಕ್ತಿ ಪ್ರತ್ಯಯ ಲೋಪ ಆಗ್ಬಿಟ್ಟು ಬೆಟ್ಟದ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಆಯಿತು. ಇಲ್ಲಿ ದಕಾರ ಉಳ್ಕೊಂಡಿದೆ, ಆ ತಕಾರ ಹೋಗಿದೆ, ಆದರೆ ಅಲ್ಲಿರುವಂಥ ಸ್ವರ ಈ ದಕಾರಕ್ಕೆ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದನ್ನು ಬೆಟ್ಟದಾವರೆ ಅಂತ ಮಾಡಿಕೊಂಡ್ರು. ಎರಡನೇ ಉದಾಹರಣೆ ನೋಡಿ, ತಲೆನೋವು. ಈ ಪದವನ್ನು ಬಿಡಿಸಿ ಬರೆದಾಗ ನೋವಿದೆ, ಎಲ್ಲಿದೆ ನೋವು? ತಲೆಯಲ್ಲಿದೆ, ಕಾಲಲ್ಲಿದೆ, ಕೈಯಲ್ಲಿದೆ, ಈ ಥರ ಹೇಳ್ತೀವಲ್ವಾ? ಇಲ್ಲಿ ತಲೆನೋವು ಅಂತಂದರೆ ತಲೆಯಲ್ಲಿ ನೋವಿರೋದಕ್ಕೆ ತಲೆನೋವು ಅಂತ ಹೇಳ್ತಾ ಇದ್ದಾರೆ. ಬಿಡಿಸಿ ಬರೆಯೋದು ಅದೇ ಥರನೇ, ತಲೆಯಲ್ಲಿ ಪ್ಲಸ್ ನೋವು ತಲೆನೋವು. ಈ ಎರಡು ಪದದಲ್ಲಿ ಯಾವುದು ಪ್ರಮುಖ ಅಂತ ಅನಿಸುತ್ತೆ? ಈ ಪದದಲ್ಲಿ ನೋವು ಅನ್ನೋದು ಪ್ರಮುಖ ಅಂತ ಅನ್ಸ್ಕೊಳ್ಳುತ್ತೆ. ಸರ್ವೇ ಸಾಮಾನ್ಯವಾದದ್ದು ನೋವು, ಆದರೆ ಆ ನೋವು ಎಲ್ಲಾಗಿದೆ ಅನ್ನೋದು ನಾವು ಹೇಳ್ದಾಗ ಗೊತ್ತಾಗುತ್ತೆ. ನೋವು ಅನ್ನೋದು ಮಾತ್ರ ಪ್ರಮುಖವಾಗಿ ಎದ್ದು ಕಾಣುತ್ತೆ ಅಲ್ವಾ? ಹಾಗಾಗಿ ಇಲ್ಲೂ ಸಹ ಉತ್ತರ ಪದದ ನೋವು ಅನ್ನೋದೇ ಪ್ರಮುಖವಾಗಿ ಕಾಣುತ್ತೆ. ಹಾಗೆ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯ ಬರ್ತಾ ಇದೆ ಪೂರ್ವ ಪದದಲ್ಲಿ? ತಲೆಯಲ್ಲಿ. ಅಲ್ಲಿ ಅಂತ ಅಂದರೆ ಸಪ್ತಮಿ ವಿಭಕ್ತಿ ಪ್ರತ್ಯಯ ಅಲ್ವಾ? ಇದು ಬಿಟ್ಟು ಹೋಗ್ಬಿಟ್ಟು ಇಲ್ಲಿ ತಲೆ ಪ್ಲಸ್ ನೋವು ಎರಡು ಒಂದು ಜಾಯ್ನ್ ಆಗಿ ತಲೆನೋವು ಅಂತ ಆಯಿತು. ಇಲ್ಲಿ ಅಲ್ಲಿ ಅನ್ನೋ ಸಪ್ತಮಿ ವಿಭಕ್ತಿ ಪ್ರತ್ಯಯ ಲೋಪ ಆಗಿದೆ. ನೆಕ್ಸ್ಟ್ ಮೂರನೇ ಉದಾಹರಣೆ ನೋಡಿ, ಅರಮನೆ. ಯಾರ ಮನೆ ಅದು? ಅರಮನೆ ಅಂದರೆ ಅರಸನ ಮನೆ ಇರಬೇಕದು ಅಂತ ಹೇಳ್ತೀವಿ. ಅರಸನ ಪ್ಲಸ್ ಮನೆ ಅರಮನೆ. ಈಗ ಇನ್ನೊಂದು ಎಕ್ಸಾಂಪಲ್ ನೋಡಿ, ರಾಜಗೃಹ. ಗೃಹ ಅಂದರೆ ಮನೆ ಅಂತ ಅಲ್ವಾ? ಯಾರ ಮನೆ ಅದು? ರಾಜನ ಮನೆ, ರಾಜಗೃಹ. ರಾಜನ ಪ್ಲಸ್ ಗೃಹ ರಾಜಗೃಹ. ಒಬ್ಬ ಅರಸ ಆಗಿರೋನು ಎಲ್ಲಿರ್ತಾನೆ? ಅವನ ಮನೇಲಿರ್ತಾನೆ. ಅದನ್ನು ಅರಮನೆ ಅಂತ ಕರೀತಾರೆ. ಇಲ್ಲಿ ಯಾವ ಪದ ಮುಖ್ಯ ಅನಿಸುತ್ತೆ? ಅರಸನಿಗೂ ಸಹ ಮನೆ ಬೇಕು, ಹಾಗಾಗಿ ಮನೆ ಅನ್ನೋದು ಪ್ರಮುಖ ಪದ ಅಂತ ಕರೆಸ್ಕೊಡುತ್ತೆ. ನೆಕ್ಸ್ಟ್ ನಾಲ್ಕನೇ ಉದಾಹರಣೆ ನೋಡಿ, ಕಣ್ಗುರುಡ ಅಥವಾ ಕಣ್ಗುರುಡು. ಇಲ್ಲಿ ಕುರುಡುತನ ಅನ್ನೋದು ನಮಗೆ ನೀಟಾಗಿ ಅರ್ಥ ಆಗ್ತಾ ಇದೆ. ಅವನಿಗೆ ಯಾಕೆ ಕುರುಡುತನ ಬಂದಿದೆ? ಅವನಿಗೆ ಕಣ್ಣು ಕಾಣ್ತಾ ಇಲ್ಲ, ಅದಕ್ಕೆ ಕುರುಡನಾಗಿದ್ದಾನೆ, ಅವನಿಗೇನು ಕಾಣಿಸ್ತಾ ಇಲ್ಲ ಅಂತ ಅರ್ಥ. ಕುರುಡುತನ ಯಾವುದರಿಂದ ಬಂದಿದೆ? ದೇಹದ ಯಾವ ಅಂಗದಿಂದ ಬಂದಿದೆ? ಕಣ್ಣಿನಿಂದ ಬಂದಿದೆ ಅಲ್ವಾ? ಹಾಗಾಗಿ ಕಣ್ಣಿನಿಂದ ಪ್ಲಸ್ ಕುರುಡ ಕಣ್ಗುರುಡ.
ಕಣ್ಣಿನಿಂದ ಪ್ಲಸ್ ಕುರುಡು ಕಣ್ಗುರುಡು. ಇದೇ ಫಾರ್ಮಲ್ಲಿ ಬರುವಂತಹ ಇನ್ನೊಂದು ಎಕ್ಸಾಂಪಲ್ ನೋಡಿ, ವಯೋವೃದ್ಧ. ವಯೋವೃದ್ಧ ಅಂದರೆ ವಯಸ್ಸಾಗಿರುವಂತಹ ಹಿರಿಯರು ಅಂತ ಅರ್ಥ ಅಲ್ವಾ? ವಯೋವೃದ್ಧ. ಬಿಡಿಸಿ ಬರೆಯುವಂಥ ಕ್ರಮ ಯಾವುದು? ವಯಸ್ಸಿನಿಂದ ಪ್ಲಸ್ ವೃದ್ಧ, ವಯೋವೃದ್ಧ. ಅವರು ವೃದ್ಧಾಪ್ಯಕ್ಕೆ ಕಾರಣ ಆಗಿರೋದೇನು? ವಯಸ್ಸಲ್ವಾ? ವಯಸ್ಸಿನಿಂದನೇ ಅವ್ರಿಗೆ ವೃದ್ಧಾಪ್ಯ ಬಂದಿರೋದು. ಹಾಗಾಗಿ ವಯಸ್ಸಿನಿಂದ ಪ್ಲಸ್ ವೃದ್ಧ ವಯೋವೃದ್ಧ. ಇದಿಷ್ಟು ಉದಾಹರಣೆಗಳನ್ನ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಉತ್ತರ ಪದದ ಅರ್ಥ ಪ್ರಮುಖ ಅಂತ ಅನ್ನಿಸ್ತಾ ಇದೆ. ಯಾವ್ಯಾವುದು? ತಾವರೆ, ನೋವು, ಮನೆ, ಕುರುಡು, ಈ ವಯೋವೃದ್ಧದಲ್ಲಿ ವೃದ್ಧ ಅನ್ನೋದು. ಇವು ಉತ್ತರ ಪದ ಪ್ರಮುಖ ಅಂತ ಅನ್ನಿಸ್ತಾ ಇದೆ. ಹಾಗಾದರೆ ತತ್ಪುರುಷ ಸಮಾಸದಲ್ಲಿ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿ ಕಾಣುತ್ತೆ. ಇನ್ನು ಇದನ್ನೇ ನೋಡ್ಕೊಂಡು ಡೆಫಿನೇಷನ್ ಮಾಡ್ಬೋದಲ್ವಾ? ಎರಡು ನಾಮಪದಗಳು ಸೇರಿ ಸಮಾಸವಾಗಬೇಕಾದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂತಹ ಸಮಾಸವನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿಬೋದಲ್ವಾ? ಕರಿಬೋದು. ಪೂರ್ವೋತ್ತರ ಪದಗಳಲ್ಲಿ ಉತ್ತರದ ಪದ ಅರ್ಥ ಪ್ರಧಾನವಾಗಿ ಕಂಡ್ರೆ ಅದನ್ನು ತತ್ಪುರುಷ ಸಮಾಸ ಅಂತ ಕರೀತಾರೆ. ನೆಕ್ಸ್ಟ್ ಎರಡನೇ ವಿಧ ಕರ್ಮಧಾರೆಯ ಸಮಾಸ. ಏನು ಹಿಂಗಂದ್ರೆ? ಉದಾಹರಣೆ ಮೂಲಕ ತಿಳ್ಕೊಬೇಕಲ್ವಾ? ಉದಾಹರಣೆಗಳು ನೋಡಿ. ಎಳೆಗರು, ಕೆಂಗಣ್ಣು, ಇಂಚರ, ಪೀತಾಂಬರ, ಬೆಳ್ಗೊಡೆ, ಶ್ವೇತವಸ್ತ್ರ, ಹೆಜ್ಜೇನು, ಹೆಮ್ಮರ, ಹೆದ್ದಾರಿ, ಮೆಲ್ನುಡಿ, ದಿವ್ಯ ಪ್ರಕಾಶ ಇತ್ಯಾದಿ. ನೋಡಿ ಉದಾಹರಣೆಗಳನ್ನ ಡಿಫ್ರೆಂಟಾಗಿದೆ ಅಲ್ವಾ? ಮೊದಲು ನೋಡಿ ಎಳೆಗರು. ಎಳೆಗರು ಅಂತಂದರೆ ಯಾವುದೋ ಚಿಕ್ಕ ಮರಿ ಅನ್ನೋದು ಅರ್ಥ ಆಗ್ತಾಯಿದೆ. ಬಿಡಿಸಿ ಬರೆಯುವಂಥ ಕ್ರಮ ಯಾವ ಥರ? ಎಳೆಯ ಪ್ಲಸ್ ಕರು ಎಳೆಗರು. ಎಳೆಯ ಅಂತಂದರೆ ಅತಿ ಚಿಕ್ಕದು ಅಂತ ಅರ್ಥ. ಚಿಕ್ಕದಾಗಿರೋದು ಯಾವುದು? ಕರು. ಕರು ತುಂಬ ಚಿಕ್ಕದಾಗಿದೆ, ಹಾಗಾಗಿ ಅದನ್ನು ಎಳೆಗರು ಅಂತ ಕರಿತೀವಿ. ಇಲ್ಲಿ ಯಾವ ಪದ ಮುಖ್ಯ ಅನ್ನಿಸ್ತಾ ಇದೆ? ಎಳೆಯ ಅನ್ನೋದು ಮುಖ್ಯನೋ ಕರು ಅನ್ನೋದು ಮುಖ್ಯನೋ? ಕರು ಅನ್ನೋದೇ ಮುಖ್ಯ ಉತ್ತರ ಪದ, ಹೌದಲ್ವಾ? ಈ ಕರು ಅನ್ನೋ ಪದ ಇದ್ರೇ ಎಳೆಯ ಅನ್ನೋ ಪದಕ್ಕೆ ಅರ್ಥ. ಎರಡು ಕೂಡಿದಾಗ ಎಳೆಗರು ಅಂತ ಆಯಿತು. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ನೋಡಿ, ಕೆಂಗಣ್ಣು. ಕೆಂಗಣ್ಣು ಅಂತಂದರೆ ಯಾರಿಗೋ ಒಬ್ರಿಗೆ ತುಂಬ ಕೋಪ ಬಂದಿದೆ ಅನ್ನೋ ಅರ್ಥ ಬರ್ತಿದೆ. ಆ ಕೋಪದಲ್ಲಿ ಅವ್ರ ಕಣ್ಣು ಕೆಂಪಾಗಿದೆ. ಕೆಂಪಾದ ಪ್ಲಸ್ ಕಣ್ಣು ಕೆಂಗಣ್ಣು. ಅವ್ನ ಕೆಂಗಣ್ಣು ನನಗೆ ಎದುರಿಸೋಕ್ಕೆ ಆಗಲಿಲ್ಲಪ್ಪ, ಅವ್ನ ಕಣ್ಣು ಎಷ್ಟು ಕೆಂಪಾಗಿತ್ತು, ಈ ಥರ ಹೇಳ್ತೀವಲ್ವಾ? ಬಿಡಿಸಿದಾಗ ಕೆಂಪಾದ ಪ್ಲಸ್ ಕಣ್ಣು ಕೆಂಗಣ್ಣು ಅಂತ ಆಯಿತು. ಇಲ್ಲಿ ಯಾವ ಪದ ಮುಖ್ಯ ಆಗುತ್ತೆ? ಕಣ್ಣು ಮುಖ್ಯನೋ ಆ ಕಣ್ಣು ಕೆಂಪಾಗಿರೋದು ಮುಖ್ಯನೋ? ಆ ಕೆಂಪಿಗೆ ಕಾರಣನೇ ಕಣ್ಣಲ್ವಾ? ಹಾಗಾಗಿ ಉತ್ತರ ಪದದ ಕಣ್ಣು ಅನ್ನೋದೇ ಮುಖ್ಯ. ನೆಕ್ಸ್ಟ್ ಇಂಚರ. ಈ ಇಂಚರ ಅನ್ನೋ ಪದವನ್ನು ಬಿಡಿಸಿ ಬರೆದಾಗ ಇನಿದು ಪ್ಲಸ್ ಸರ ಇಂಚರ ಅಂತ ಆಗುತ್ತೆ. ಇಲ್ಲಿ ಸರ ಅಂತಂದರೆ ಧ್ವನಿ. ಆ ಧ್ವನಿ ಯಾವ ಥರ ಇದೆ? ತುಂಬ ಮೃದುವಾಗಿದೆ, ಮೆಲುವಾಗಿದೆ, ಸುಮಧುರವಾಗಿದೆ ಅನ್ನೋ ಅರ್ಥ ಇನಿದು ಅಂತ ಅಂದರೆ. ಇನಿದು ಪ್ಲಸ್ ಸರ ಇಂಚರ. ಇಲ್ಲಿ ಯಾವ ಪದ ಮುಖ್ಯ ಆಗಿದೆ? ಇನಿದು ಮುಖ್ಯನೋ ಸರ ಮುಖ್ಯನೋ? ಸರ ಅಂದರೆ ಧ್ವನಿ, ಇದೇ ಮುಖ್ಯ ಅಲ್ವಾ? ಉತ್ತರ ಪದದ ಅರ್ಥ ಧ್ವನಿ ಇದ್ರೇನೆ ಆ ಧ್ವನಿ ಕರ್ಕಶವಾಗಿದೆಯೋ ಚೆನ್ನಾಗಿದೆಯೋ ಎಲ್ಲ ಗೊತ್ತಾಗೋದಲ್ವಾ? ಆ ಧ್ವನಿನೇ ಇಲ್ಲ ಅಂತಂದರೆ ಏನು ಗೊತ್ತಾಗುತ್ತೆ? ಹಾಗಾಗಿ ಈ ಧ್ವನಿ ಅಥವಾ ಸರ ಅನ್ನೋದೇ ಇಲ್ಲಿ ಪ್ರಮುಖ. ನೆಕ್ಸ್ಟ್ ಎಕ್ಸಾಂಪಲ್ ನೋಡಿ, ಪೀತಾಂಬರ.
ಪೀತಾಂಬರವನ್ನು ಬಿಡಿಸಿ ಬರೆದಾಗ ಪೀತವಾದ ಪ್ಲಸ್ ಅಂಬರ ಪೀತಾಂಬರ ಅಂತ ಆಗುತ್ತೆ. ಇಲ್ಲಿ ಪೀತ ಅಂತಂದರೆ ಹಳದಿ ಬಣ್ಣ, ಯೆಲ್ಲೋ ಕಲರ್ ಅಂತ, ಅಂಬರ ಅಂದರೆ ಉಡುಗೆ, ಎರಡು ಸೇರಿಸಿದಾಗ ಪೀತಾಂಬರ ಅಂತ ಆಯಿತು. ಅಂದರೆ ಹಳದಿ ವಸ್ತ್ರ ಅಂತ ಅರ್ಥ. ಇಲ್ಲಿ ಹಳದಿ ಬಣ್ಣ ಅನ್ನೋದು ಇಂಪಾರ್ಟೆಂಟು ಅಥವಾ ವಸ್ತ್ರ ಅನ್ನೋದು ಇಂಪಾರ್ಟೆಂಟು? ವಸ್ತ್ರ ಅಥವಾ ಅಂಬರ ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ? ಆ ಅಂಬರಕ್ಕೆ ಬಣ್ಣ ಯಾವುದಾದ್ರೆ ಏನು, ಮುಖ್ಯವಾದದ್ದು ಒಂದು ವಸ್ತ್ರ, ಅಂಬರ. ಹಾಗಾಗಿ ಉತ್ತರ ಪದದ ಅರ್ಥನೇ ಪ್ರಧಾನವಾಗಿ ಇಲ್ಲೂ ಸಹ ಕಾಣ್ತಾ ಇದೆ. ಮುಂದೆ ಕೊಟ್ಟಿರುವಂಥ ಎಕ್ಸಾಂಪಲ್ಸ್ಗಳನ್ನ ಬಿಡಿಸಿ ಬರೆದಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ಬೆಳ್ಗೊಡೆ, ಬಿಳಿದು ಪ್ಲಸ್ ಕೊಡೆ ಬೆಳ್ಗೊಡೆ. ಶ್ವೇತವಸ್ತ್ರ, ಶ್ವೇತವಾದ ಪ್ಲಸ್ ವಸ್ತ್ರ ಶ್ವೇತವಸ್ತ್ರ. ಹೆಜ್ಜೇನು, ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಹೆಮ್ಮರ, ಹಿರಿದು ಪ್ಲಸ್ ಮರ ಹೆಮ್ಮರ. ಹೆದ್ದಾರಿ, ಹಿರಿದು ಪ್ಲಸ್ ದಾರಿ ಹೆದ್ದಾರಿ. ಮೆಲ್ನುಡಿ, ಮೆಲಿತು ಪ್ಲಸ್ ನುಡಿ ಮೆಲ್ನುಡಿ. ದಿವ್ಯ ಪ್ರಕಾಶ, ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ. ಈಗ ಇಷ್ಟೆಲ್ಲ ಉದಾಹರಣೆಗಳನ್ನ ಅರ್ಥ ಮಾಡ್ಕೊಂಡ್ಮೇಲೆ ಕರ್ಮಧಾರೆಯ ಸಮಾಸ ಅಂದರೆ ಏನು ಅಂತ ಅರ್ಥ ಆಗಿರ್ಬೇಕಲ್ವಾ? ಮೊದಲನೇದಾಗಿ ಇದು ಸಹ ಉತ್ತರ ಪದದ ಅರ್ಥವೇ ಪ್ರಧಾನವಾಗಿ ಕಂಡಿರುವಂತಹ ಸಮಾಸ. ಇನ್ನು ಕ್ಲಿಯರ್ ಆಗಿ ಕರ್ಮಧಾರೆಯ ಸಮಾಸ ಅಂದರೆ ಏನು ಅಂತಂದರೆ, ಸಮಾಸದ ಪೂರ್ವಪದ ವಿಶೇಷಣ ಅಥವಾ ಗುಣವಾಚಕಗಳನ್ನು ಸೂಚಿಸುವಂತಿದ್ದು, ಉತ್ತರ ಪದ ವಿಶೇಷಗಳನ್ನು ಸೂಚಿಸುವಂತಿದ್ರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಕರಿತೀವಿ. ಅಥವಾ ಇನ್ನೊಂದು ಥರನೂ ಹೇಳ್ಬೋದು, ಪೂರ್ವೋತ್ತರ ಪದಗಳು ಲಿಂಗ ವಚನ ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಉಪಮೆ ಉಪಮಾನ ಸಂಬಂಧದಿಂದ ಕೂಡಿ ಆಗುವಂತಹ ಸಮಾಸಕ್ಕೆ ಕರ್ಮಧಾರೆಯ ಸಮಾಸ ಅಂತ ಕರೀತಾರೆ. ಆಗಲೇ ಕೇಶಿರಾಜ ಒಂದು ಮಾತು ಹೇಳಿದ್ರಲ್ವಾ, ತಾಯಿಯ ಬಳಿಯ ಕರುವಿನಂತೆ ನಾಮಪದಗಳು ಅರ್ಥವನ್ನು ಅನುಸರಿಸಿ ಬಂದಾಗ ಸಮಾಸ ಆಗುತ್ತೆ ಅಂತ. ಈ ಸಮಾಸಕ್ಕೆ, ಕರ್ಮಧಾರೆಯ ಸಮಾಸಕ್ಕೆ ಅದು ನೀಟಾಗಿ ಮ್ಯಾಚ್ ಆಗ್ತಿದೆ ನೋಡಿ. ಇಲ್ಲಿ ಬರುವಂಥ ಬೇರೆ ಬೇರೆ ಪದಗಳು ಬೇರೆ ಬೇರೆ ಅಂತ ಕಾಣಿಸೋದೇ ಇಲ್ಲ, ಒಟ್ಟಾಗಿ ಅನ್ಯೋನ್ಯವಾಗಿ ಕಾಣ್ತಾ ಇದೆ ಅಲ್ವಾ. ಇವಾಗ ಹಿರಿದು ಪ್ಲಸ್ ಮರ ಹೆಮ್ಮರ ಒಗ್ಗಟ್ಟಾಗಿದೆ. ಇಲ್ಲಿ ಎರಡು ಪದಗಳು ಒಗ್ಗಟ್ಟಾಗಿ ಒಂದೇ ಪದವಾಗಿ ಕಾಣಿಸ್ತಾ ಇದೆ. ಹಿರಿದು ಪ್ಲಸ್ ದಾರಿ ಹೆದ್ದಾರಿ, ಈ ಥರ ಒಂದು ಅನ್ಯೋನ್ಯವಾದಂಥ ಸಂಬಂಧ ಇಲ್ಲಿ ಬಿಲ್ಡಪ್ ಆಗ್ತಾ ಇದೆ. ನೆಕ್ಸ್ಟು ಮೂರನೇ ಸಮಾಸ ದ್ವಿಗು ಸಮಾಸ. ದ್ವಿಗು ಅಂತಂದರೆ ಎರಡು ಅನ್ನೋ ಅರ್ಥ ಬರ್ತಿದೆ ಅಲ್ವಾ, ಸಂಖ್ಯೆಯಿಂದ ಕೂಡಿದ್ದು ಈ ದ್ವಿಗು ಸಮಾಸ ಅನ್ನೋದು ಸಾಮಾನ್ಯವಾಗಿ ಅರ್ಥ ಆಗ್ಬಿಡುತ್ತೆ. ಯಾವ್ಯಾವುದು ಅಂತ ಅಂದರೆ ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ನೋಡಿ. ಒಗ್ಗಟ್ಟು, ಇಬ್ಬಾಗ, ಮುಮ್ಮಡಿ, ಮುಕ್ಕಣ್ಣು, ಇಮ್ಮಾವು, ಮೂಗಾವುದ, ಏಕಾಕ್ಷಿ, ಪಂಚೇಂದ್ರಿಯ, ಷಟ್ಕೋನ ಇತ್ಯಾದಿ. ಇವುಗಳನ್ನ ಬಿಡಿಸಿ ಬರೀರಿ. ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಇಬ್ಬಾಗ, ಎರಡು ಪ್ಲಸ್ ಭಾಗ ಇಬ್ಬಾಗ. ಇವಾಗ ಇದನ್ನು ಬಿಡಿಸಿ ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ಒಗ್ಗಟ್ಟಿನಲ್ಲಿ ಬಲವಿದೆ ಕತೆ ಕೇಳಿದ್ದೀರಾ? ಈಗ ಒಂದೇ ಒಂದು ಕಡ್ಡಿ ಕೊಟ್ಟರೆ ಈಸಿಯಾಗಿ ಮುರಿದಾಕ್ಬೋದು, ಎರಡು ಕೊಟ್ಟರು ಸಹ ಮುರಿಬೋದು, 3 4 5 ಸ್ವಲ್ಪ ಕಷ್ಟ ಆದರೂ ಸಹ ಮುರಿದಾಕ್ಬಿಡ್ತೀವಿ. ಅದೇ ತುಂಬ ಒಂದು 10 20 30 ಕಡ್ಡಿ ಕೊಟ್ಟರೆ ಒಟ್ಟಿಗೆ ಮುರೀರಿ ಅಂದರೆ ಮುರಿಯೋಕ್ಕಾಗುತ್ತಾ? ಇಲ್ಲ. ಯಾಕಂದರೆ ಅವು ಒಟ್ಟಾಗಿದ್ದಾವೆ, ಒಂದೊಂದು ಅಂತ ಸಪ್ರೇಟಾಗಿಲ್ಲ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದಕ್ಕೆ ಇದೇ ಅರ್ಥ.
ಒಟ್ಟಾಗಿ ನಿಂತಾಗ ಯಾವ ಕೆಲಸ ಬೇಕಾದರೂ ಮಾಡ್ಬೋದು, ಯಾರೂ ನಮ್ಮನ್ನು ಸೋಲ್ಸೋಕ್ಕಾಗೋದಿಲ್ಲ ಅನ್ನೋ ಅರ್ಥ. ಇಲ್ಲಿ ಎಲ್ಲವನ್ನ ಒಂದಾಗಿ ಕಟ್ಟು ಅನ್ನೋ ಅರ್ಥ ಬರ್ತಾ ಇದೆ, ಅದು ಒಗ್ಗಟ್ಟು ಅನ್ನೋ ಅರ್ಥ. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು. ನೆಕ್ಸ್ಟ್ ಇಬ್ಬಾಗ. ಈ ಹಣ್ಣನ್ನ ಇಬ್ಬಾಗ ಮಾಡಿಕೊಡು, ಈ ಮನೆನ ಇಬ್ಬಾಗ ಮಾಡಿಬಿಟ್ಟಿಯಲ್ಲ ಅಂತ ಹೇಳ್ತಾರೆ. ಅಂದರೆ ಒಂದು ಮನೆ ಇತ್ತು, ಇಬ್ಬಾಗ ಮಾಡಿಬಿಟ್ಟೆ, ಎರಡು ಭಾಗ ಮಾಡಿದೆ ಅನ್ನೋ ಅರ್ಥ. ಎರಡು ಪ್ಲಸ್ ಭಾಗ ಇಬ್ಬಾಗ. ಮುಮ್ಮಡಿ. ಮುಮ್ಮಡಿ ಅಂದರೆ ಮೂರು ಪ್ಲಸ್ ಮಡಿ ಮುಮ್ಮಡಿ. ಮುಕ್ಕಣ್ಣು. ಮುಕ್ಕಣ್ಣು ಅಂತಂದರೆ ಕಣ್ಣು ಯಾರಿಗೋ ಮೂರಿದೆ, ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು ಅಂತ ಆಯಿತು. ನೆಕ್ಸ್ಟ್ ಇಮ್ಮಾವು. ಇಮ್ಮಾವು ಅಂತಂದರೆ ಎರಡು ಪ್ಲಸ್ ಮಾವು ಇಮ್ಮಾವು ಅಂತ ಆಯಿತು. ಮೂಗಾವುದ. ಮೂರು ಪ್ಲಸ್ ಗಾವುದ ಮೂಗಾವುದ. ಇದು ಆಡು ಭಾಷೆಯಲ್ಲಿ ತುಂಬಾ ಉಪಯೋಗ ಮಾಡ್ಕೋತಾರೆ, ಈ ಮೂಗಾವುದ ನಡ್ಕೊಂಡು ಹೋಗ್ಬಿಡೋಣ ಅಂತ. ಇಲ್ಲಿ ಬಿಡಿಸಿರುವಂಥ ಕ್ರಮಗಳನ್ನ ನೋಡಿ. ಪೂರ್ವ ಪದದಲ್ಲಿ 1 2 3 ಅಂತ ಸಂಖ್ಯಾವಾಚಕ ಬರ್ತಾ ಇದೆ, ಉತ್ತರ ಪದದಲ್ಲಿ ನಾಮವಾಚಕ ಬರ್ತಾ ಇದೆ. ಇವೆರಡು ಒಟ್ಟಾಗಿ ದ್ವಿಗು ಸಮಾಸ ಆಗುತ್ತೆ. ಹಾಗೆ ಇನ್ನೊಂದು ಗಮನಿಸಿ, ಇಲ್ಲಿ ಪೂರ್ವ ಪದದ ಅರ್ಥ ಪ್ರಮುಖವಾಗಿದೆಯೋ ಉತ್ತರ ಪದದ ಅರ್ಥ ಪ್ರಮುಖವಾಗಿದೆಯೋ? ಉತ್ತರ ಪದದ ಅರ್ಥವೇ ಪ್ರಮುಖವಾಗಿ ಕಾಣಿಸ್ತಾ ಇದೆ. ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎಲ್ಲವನ್ನ ಸೇರಿಸಿ ಕಟ್ಟಿದ್ರೆ ಅದನ್ನು ಒಗ್ಗಟ್ಟು ಅಂತ ಕರೀತಾರೆ. ಇಲ್ಲಿ ಕಟ್ಟೋದೇ ಇಂಪಾರ್ಟೆಂಟು. ನೆಕ್ಸ್ಟ್ ಎರಡು ಪ್ಲಸ್ ಭಾಗ ಇಬ್ಬಾಗ. ಎಷ್ಟು ಭಾಗ ಮಾಡಬೇಕು? ಎರಡೋ ಮೂರೋ ನಾಲ್ಕೋ ಎಷ್ಟೋ ಒಟ್ಟಿನಲ್ಲಿ ಭಾಗ ಮಾಡಿರಿ ಅಂತ ಹೇಳ್ತೀವಲ್ವ, ಭಾಗ ಅನ್ನೋದು ಮುಖ್ಯ ಇಲ್ಲಿ. ಈಗ ಇಷ್ಟೊತ್ತು ನೋಡಿರೋದು ಕನ್ನಡ ಪ್ಲಸ್ ಕನ್ನಡ ಪದಗಳು ಸೇರಿ ದ್ವಿಗು ಸಮಾಸ ಆಗಿರೋದು. ಇನ್ನು ನೆಕ್ಸ್ಟ್ ಕೊಟ್ಟಿರುವಂಥ ಮೂರು ಎಕ್ಸಾಂಪಲ್ಸು ಸಂಸ್ಕೃತ ಪದಗಳು ಸೇರಿ ದ್ವಿಗು ಸಮಾಸ ಆಗ್ತಾ ಇರೋದು. ಸಂಸ್ಕೃತ ಸಂಸ್ಕೃತ. ಏಕ ಪ್ಲಸ್ ಅಕ್ಷಿ ಏಕಾಕ್ಷಿ. ಇಲ್ಲಿ ಏಕ ಅಂತಂದರೆ ಒಂದು ಅನ್ನೋ ಅರ್ಥ ಸಂಸ್ಕೃತದಲ್ಲಿ. ಇನ್ನು ಪಂಚೇಂದ್ರಿಯ, ಪಂಚಗಳಾದ ಪ್ಲಸ್ ಇಂದ್ರಿಯ ಅಥವಾ ಪಂಚವಾದ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ. ಷಟ್ಕೋನ, ಷಟ್ ಪ್ಲಸ್ ಕೋನ ಷಟ್ಕೋನ. ಇದು ಸಂಸ್ಕೃತ ಪದಗಳಿಂದ ಆಗಿರುವಂತಹ ದ್ವಿಗು ಸಮಾಸ. ನೆಕ್ಸ್ಟ್ ಸಮಾಸದ ನಾಲ್ಕನೇ ವಿಧ ಗಮಕ ಸಮಾಸ. ಏನು ಗಮಕ ಸಮಾಸ ಅಂತಂದರೆ ಅರ್ಥ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ನೋಡಬೇಕಲ್ವಾ? ಉದಾಹರಣೆಗಳು ನೋಡಿ. ಆ ಮನೆ, ಆ ಹುಡುಗಿ, ಆ ಮನುಷ್ಯ, ಆ ಊರು, ಕಡೆಗೋಲು, ಮಾಡಿದಡಿಗೆ, ತೇಯ್ದ ಶ್ರೀಗಂಧ, ನೇಯ್ದ ವಸ್ತ್ರ ಇತ್ಯಾದಿ. ಏನಿದು ಆ ಮನೆ, ಆ ಹುಡುಗಿ, ಆ ಮನುಷ್ಯ ಹಿಂಗೆ ಬರ್ಕೊಂಡಿದ್ದಾರೆ ಅಂತಂದರೆ ನೀವು ಬೇಕಾದರೆ ಈ ಮನೆ, ಆ ಹುಡುಗಿ, ಆ ಬೆಟ್ಟ, ಆ ಗುಡ್ಡ ಹಿಂಗೆ ಬೇಕಾದರೂ ಬರ್ಕೊಬೋದು. ಈ ಉದಾಹರಣೆಗಳನ್ನ ಬಿಡಿಸಿ. ಆ ಮನೆ, ಯಾವ ಮನೆ? ಆ ಮನೆ, ಅದು ಮನೆ ಅಂತ ಹೇಳ್ತೀವಲ್ಲ, ಅಲ್ಲಿರೋಂಥ ಮನೆ ಅದು, ಅದು ಪ್ಲಸ್ ಮನೆ ಆ ಮನೆ. ನೆಕ್ಸ್ಟು ಆ ಹುಡುಗಿ, ಯಾವ ಹುಡುಗಿ? ಅಲ್ಲಿ ದೂರದಲ್ಲಿ ನಿಂತ್ಕೊಂಡಿದ್ದಾಳಲ್ಲ ಆ ಹುಡುಗಿ, ಅವಳು ಪ್ಲಸ್ ಹುಡುಗಿ ಆ ಹುಡುಗಿ. ನೆಕ್ಸ್ಟು ಆ ಮನುಷ್ಯ, ಅವನು ಪ್ಲಸ್ ಮನುಷ್ಯ ಆ ಮನುಷ್ಯ. ಆ ಊರು, ಅದು ಪ್ಲಸ್ ಊರು ಆ ಊರು. ಈ ಗುಡ್ಡ, ಇದು ಪ್ಲಸ್ ಗುಡ್ಡ ಈ ಗುಡ್ಡ, ಇದು ಪ್ಲಸ್ ಪೆನ್ನು ಈ ಪೆನ್ನು. ಈ ಥರ ನೀವು ಎಕ್ಸಾಂಪಲ್ಸ್ಗಳನ್ನ ಬೇರೆ ಬೇರೆ ಬರ್ಕೊಬೋದು. ನೆಕ್ಸ್ಟ್ ನೋಡಿ ಕಡೆಗೋಲು.
ಕಡೆಯುವುದು ಪ್ಲಸ್ ಕೋಲು ಕಡೆಗೋಲು. ನೆಕ್ಸ್ಟ್ ಮಾಡಿದಡಿಗೆ, ಮಾಡಿದುದು ಪ್ಲಸ್ ಅಡಿಗೆ ಮಾಡಿದಡಿಗೆ. ಮಾಡಿರೋ ಅಡುಗೆ ಎಲ್ಲ ಹಾಗೆ ಉಳ್ಕೊಂಬಿಟ್ಟಿದೆ, ಯಾರೂ ತಿಂದೇ ಇಲ್ಲ ಅಂತ ಹೇಳ್ತೀವಿ. ಮಾಡಿದ ಅಡುಗೆ ಎಲ್ಲ ಏನಾಗಬೇಕು ಅಂತ ಹೇಳ್ತೀವಿ. ಅಂದರೆ ನಾವು ಮಾಡಿರೋಂಥ ಅಡುಗೆಗೆ ಮಾಡಿದಡಿಗೆ, ಮಾಡಿದುದು ನಮ್ಮಿಂದ ಮಾಡಿಸ್ಕೊಂಡಿರೋದದು, ಮಾಡಿದುದು ಪ್ಲಸ್ ಅಡಿಗೆ ಮಾಡಿದಡಿಗೆ. ನೆಕ್ಸ್ಟ್ ತೇಯ್ದ ಶ್ರೀಗಂಧ, ನಾವೇ ತೇಯ್ದಿರೋಂಥ ಶ್ರೀಗಂಧ ಅಲ್ವಾ, ಹಾಗಾಗಿ ತೇಯ್ದುದು ಪ್ಲಸ್ ಶ್ರೀಗಂಧ ತೇಯ್ದ ಶ್ರೀಗಂಧ. ಶ್ರೀಗಂಧವನ್ನು ಕುಟ್ಟುತ್ತಾರ ಅಥವಾ ತೇಯ್ತಾರ? ತೇಯ್ತಾರಲ್ವಾ, ತೇಯ್ದರೆ ಮಾತ್ರ ಅದು ಗಮಲು ಅಥವಾ ಅದನ್ನು ಹೆಚ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಹಾಗಾಗಿ ತೇಯ್ದುದು ಪ್ಲಸ್ ಶ್ರೀಗಂಧ ತೇಯ್ದ ಶ್ರೀಗಂಧ. ನೆಕ್ಸ್ಟು ನೇಯ್ದ ವಸ್ತ್ರ, ವಸ್ತ್ರವನ್ನು ನೇಯ್ತಾರಲ್ವ ನೇಕಾರರು, ಹಾಗಾಗಿ ನೇಯ್ದುದು ಪ್ಲಸ್ ವಸ್ತ್ರ ನೇಯ್ದ ವಸ್ತ್ರ. ಇವಾಗ ಈ ಎಕ್ಸಾಂಪಲ್ಸ್ನ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಆ ಮನೆ, ಅದು ಮನೆ, ಅವಳು ಹುಡುಗಿ, ಅವನು ಮನುಷ್ಯ, ಅದು ಊರು. ಪೂರ್ವ ಪದದಲ್ಲಿ ಅದು, ಅವಳು, ಅವನು, ಅದು, ಈ ಕಡೆಯುವುದು, ಮಾಡಿದುದು, ತೇಯ್ದುದು ಇದೆಲ್ಲ ನೋಡಿದಾಗ ಇಲ್ಲಿ ಸರ್ವನಾಮ ಒಂದು ಕಡೆ ಬಂದಿದೆ, ಮತ್ತು ಕೃದಂತಗಳು ಬರ್ತಾ ಇದೆ ಅಂತ ಅನಿಸ್ತಾ ಇದೆ ಅಲ್ವಾ ನಿಮಗೆ? ಈ ಥರ ನಿಮ್ಗೆ ಅನಿಸ್ತು ಅಂತಂದರೆ ನೀವು ಡೆಫಿನೇಷನ್ಗೆ ತುಂಬ ಹತ್ರದಲ್ಲೇ ಇದ್ದೀರಾ ಅಂತ ಅರ್ಥ, ಓಕೆನಾ? ಇನ್ನು ನೆಕ್ಸ್ಟ್ ಇನ್ನೂ ಏನು ಗಮನಿಸ್ಬೇಕಿದ್ರಲ್ಲಿ ಅಂತಂದರೆ ಪೂರ್ವ ಪದ ಮುಖ್ಯನಾ ಉತ್ತರ ಪದ ಮುಖ್ಯನೋ ಅಂತ. ಅದು ಮನೆ, ಅವಳು ಹುಡುಗಿ, ಕಡೆಯುವುದು ಪ್ಲಸ್ ಕೋಲು ಕಡೆಗೋಲು ಅಂತ ಆಯಿತು, ಅದು ಪ್ಲಸ್ ಮನೆ ಆ ಮನೆ ಅಂತ ಆಯಿತು. ಇದರಲ್ಲಿ ಆ ಅನ್ನೋದು ಮುಖ್ಯನಾ ಮನೆ ಅಂತ ಮುಖ್ಯನಾ, ಅಥವಾ ಕಡೆಯುವುದು ಮುಖ್ಯನಾ ಕೋಲು ಮುಖ್ಯನಾ? ಕೋಲಿದ್ರೇ ಕಡೆಯೋದಕ್ಕೆ ಸಾಧ್ಯ ಅಲ್ವಾ, ಹಾಗಾಗಿ ಕೋಲೇ ಮುಖ್ಯ. ಮನೆ ಇದ್ರೇ ಯಾವ ಮನೆ ಅಂತ ನಾವು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ, ಹಾಗಾಗಿ ಇಲ್ಲೂ ಸಹ ಮನೆ ಅನ್ನೋದೇ ಮುಖ್ಯ. ಮನೆ ಅನ್ನೋದು ಉತ್ತರ ಪದದಲ್ಲಿದೆ. ಉತ್ತರ ಪದದ ಅರ್ಥ ಪ್ರಧಾನವಾಗಿ ಗಮಕ ಸಮಾಸದಲ್ಲೂ ನಾವು ನೋಡ್ತೀವಿ. ಈಗ ಡೆಫಿನೇಷನ್ ಬರೋದಾದರೆ ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದದಲ್ಲಿ ಬರುವಂತಹ ನಾಮಪದದೊಂದಿಗೆ ಸೇರಿ ಆಗುವಂಥ ಸಮಾಸವನ್ನು ಗಮಕ ಸಮಾಸ ಅಂತ ಕರಿತೀವಿ. ಅಂದರೆ ಪೂರ್ವ ಪದದಲ್ಲಿ ಬರುವಂತಹ ಸರ್ವನಾಮ ಅಥವಾ ಕೃದಂತಗಳು ಉತ್ತರ ಪದದ ನಾಮಪದಕ್ಕೆ ಸೇರಿಕೊಂಡಾಗುವಂಥ ಸಮಾಸವೇ ಈ ಗಮಕ ಸಮಾಸ. ಇನ್ನು ನೆಕ್ಸ್ಟ್ ಐದನೇ ವಿಧ ಕ್ರಿಯಾ ಸಮಾಸ. ಇದಕ್ಕೆ ಕೆಲವೊಂದಿಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ ನೋಡಿ. ತಲೆದೂಗು, ಕಣ್ಮುಚ್ಚಿ, ಸುಖಪಡು, ಕೈ ಮುಗಿ, ಕಾಲು ತೊಳೆದು, ಕಣ್ತೆರೆ, ಕೈ ಕೊಟ್ಟನು, ದಾರಿಗಾಣನು, ನೀರ್ಗೂಡಿ ಇತ್ಯಾದಿ. ಈಗ ಈ ಉದಾಹರಣೆಗಳನ್ನ ಬಿಡಿಸಿ ಬರೆಯೋಣ. ಮೊದಲನೇದಾಗಿ ತಲೆ ದೂಗು. ತಲೆ ತೂಗಾಡ್ತಿದೆ. ಯಾವುದನ್ನು ತೂಗಿಸ್ತಾ ಇದ್ದಾರೆ? ತಲೆಯನ್ನು ತೂಗಾಡಿಸ್ತಾ ಇದ್ದಾರೆ. ಬಿಡಿಸಿ ಬರೆಯುವಂಥ ಕ್ರಮ ತಲೆಯನ್ನು ಪ್ಲಸ್ ತೂಗು ತಲೆ ದೂಗು ಅಂತ ಆಯಿತು. ಇಲ್ಲಿ ತಲೆ ತೂಗುವಂಥ ಕೆಲಸ ನಡೀತಿದೆ ಅಲ್ವಾ, ರೈಟ್. ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ಕಣ್ಣು ಮುಚ್ಚಿ. ಏನನ್ನು ಮುಚ್ಚಬೇಕು? ಕಣ್ಣನ್ನು ಮುಚ್ಚಬೇಕು. ಬಿಡಿಸುವಂಥ ಕ್ರಮ ಕಣ್ಣನ್ನು ಪ್ಲಸ್ ಮುಚ್ಚಿ ಕಣ್ಮುಚ್ಚಿ. ಇಲ್ಲೂ ಸಹ ಕಣ್ಮುಚ್ಚುವಂಥ ಕ್ರಿಯೆ ನಡೀತಾ ಇದೆ, ಒಂದು ಕೆಲಸ ನಡೀತಾ ಇದೆ. ನೆಕ್ಸ್ಟ್ ಮೂರನೇ ಎಕ್ಸಾಂಪಲ್ ಸುಖ ಪಡು. ಸುಖವನ್ನು ಪ್ಲಸ್ ಪಡು ಸುಖ ಪಡು ಅಥವಾ ಖುಷಿ ಪಡು. ಖುಷಿಯನ್ನು ಪ್ಲಸ್ ಪಡು ಖುಷಿ ಪಡು. ನೆಕ್ಸ್ಟ್ ಕೈ ಮುಗಿ. ದೇವರಿಗೆ ಇವಾಗ ನಾವು ಕೈ ಮುಗಿತೀವಲ್ವಾ, ಯಾವ ಅಂಗ ಕೈ ಮುಗಿಯೋದಕ್ಕೆ ಸಹಾಯ ಮಾಡೋದು? ಕೈ. ಹಾಗಾಗಿ ಕೈಯನ್ನು ಪ್ಲಸ್ ಮುಗಿ ಕೈ ಮುಗಿ.
ನೆಕ್ಸ್ಟು ಕಾಲು ತೊಳೆದು, ಕಾಲನ್ನು ಪ್ಲಸ್ ತೊಳೆದು ಕಾಲು ತೊಳೆದು. ಕಾಲು ತೊಳೆದು ಒಳಗಡೆ ಬಾ ಅಂತ ಹೇಳ್ತೀವಲ್ಲ, ಕಾಲು ತೊಳ್ಕೊಂಡು ಒಳಗಡೆ ಬಾ, ಅಲ್ಲೊಂದು ಕ್ರಿಯೆ ಮಾಡಿ ನೀನು ಒಳಗಡೆ ಬಾ ಅಂತ ಹೇಳ್ತಾ ಇರೋದು. ಕಾಲು ತೊಳೆಯುವಂಥ ಕೆಲಸವನ್ನು ಮುಗಿಸ್ಕೊಂಡು ಒಳಗಡೆ ಬಾ ಅಂತ ಹೇಳ್ತಾರೆ. ನೆಕ್ಸ್ಟ್ ಕಣ್ತೆರೆ, ಕಣ್ತೆರೆ, ಕಣ್ಣನ್ನು ತೆರೆದು ನೋಡು ಅಂತ ಹೇಳ್ತೀವಲ್ಲ, ಕಣ್ಣನ್ನು ಪ್ಲಸ್ ತೆರೆ, ಕಣ್ತೆರೆ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಕೊಟ್ಟಿರುವಂಥ ಎಕ್ಸಾಂಪಲ್ಸ್ಗಳಲ್ಲಿ ನಿಮ್ಗೆ ಏನು ಒಂದು ಪ್ರಮುಖವಾಗಿ ಕಾಣಿಸ್ತಾ ಇದೆ? ಇಲ್ಲಿ ಯಾವುದೋ ಒಂದು ಕ್ರಿಯೆ ನಡೀತಾ ಇದೆ. ಪ್ರತಿಯೊಂದು ಪದದಲ್ಲೂ ಒಂದು ಕ್ರಿಯೆ ಅನ್ನೋದು ನಡೀತಾನೆ ಇದೆ. ಈ ಪದಗಳಲ್ಲಿ ಕ್ರಿಯೆ ನಡೀತಿರೋದು ಕಾಣ್ತಾ ಇದ್ರೆ ಆ ಪದನೇ ನಮಗೆ ಹಿಂಟ್ ಕೊಡ್ತಾ ಇದೆ, ನಾನು ಕ್ರಿಯಾಪದದಲ್ಲಿ ಸೇರ್ಕೊಬೇಕು ಅಂತ. ಹಾಗೆ ಎರಡನೇ ಪಾಯಿಂಟ್ ನೋಡಿ ಪ್ರಮುಖವಾದದ್ದು ಇಲ್ಲಿ ಉತ್ತರ ಪದದ ಅರ್ಥ ಪ್ರಮುಖನೋ ಪೂರ್ವ ಪದದ ಅರ್ಥ ಪ್ರಮುಖವಾಗಿ ಕಾಣ್ತಾ ಇದೆಯೋ? ತಲೆಯನ್ನು ಪ್ಲಸ್ ತೂಗು, ತಲೆ ತೂಗು. ಅವನ ತಲೆ ತೂಗ್ತಾ ಇದೆ, ತೂಗುವಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಈ ತಲೆಗಿನ ಇಲ್ಲಿ ತೂಗೋದೇ ಪ್ರಮುಖವಾಗಿ ಕಾಣಿಸ್ತಾ ಇದೆ. ಕಣ್ಣನ್ನು ಪ್ಲಸ್ ಮುಚ್ಚಿ, ಕಣ್ಣು ಮುಚ್ಚಿ. ಇಲ್ಲಿ ಕಣ್ಣು ಮುಚ್ಕೊತಾ ಇದೆ, ಆ ಮುಚ್ಚುವಂಥ ಕೆಲಸ ಮಾಡ್ತಾ ಇದೆ ಕಣ್ಣು. ಹಾಗಾಗಿ ಇಲ್ಲಿ ಮುಚ್ಚೋದೇ ಪ್ರಮುಖವಾಗಿರುವಂತಹ ಪದ. ಹಾಗಾಗಿ ಇದು ಸಹ ಉತ್ತರ ಪದದ ಅರ್ಥವೇ ಪ್ರಮುಖವಾಗಿ ಕಾಣಿಸ್ತಾ ಇದೆ. ಯಾವುದರಲ್ಲಿ? ಕ್ರಿಯಾ ಸಮಾಸದಲ್ಲಿ. ಸುಖ ಪಡು, ಸುಖವನ್ನು ಪ್ಲಸ್ ಪಡು, ಸುಖ ಪಡು. ಅವನು ಸುಖ ಪಡ್ತಾ ಇದ್ದಾನೆ. ಸುಖ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ನಾ? ಇಲ್ಲ, ಸುಖ ಪಡ್ತಾ ಇದ್ದಾನೆ, ಅನುಭವಿಸ್ತಾ ಇದ್ದಾನೆ. ಹಾಗಾಗಿ ಇದು ಸಹ ಉತ್ತರ ಪದದ ಅರ್ಥವೇ ಪ್ರಮುಖ. ಇದನ್ನೆಲ್ಲ ಗಮನಿಸ್ಕೊಂಡು ನಾವು ಡೆಫಿನೇಷನ್ ನೋಡೋದಾದ್ರೆ, ಪೂರ್ವ ಪದದ ನಾಮಪದವು ಉತ್ತರ ಪದದ ಕ್ರಿಯಾಪದದೊಡನೆ ಸೇರಿ ಆಗುವಂಥ ಸಮಾಸವನ್ನು ನಾವು ಕ್ರಿಯಾ ಸಮಾಸ ಅಂತ ಈಸಿಯಾಗಿ ಹೇಳ್ಬೋದು, ಹೌದಲ್ವಾ? ಪೂರ್ವ ಪದದಲ್ಲಿ ನಾಮಪದ ಬಂದಿದ್ದಾವೆ, ಉತ್ತರ ಪದದಲ್ಲಿ ಧಾತು ಅಥವಾ ಕ್ರಿಯಾಪದ ಬಂದಿದೆ. ಇವೆರಡನ್ನ ಸೇರಿಸ್ಕೊಂಡು ಆಗುವಂಥ ಸಮಾಸವೇ ಕ್ರಿಯಾ ಸಮಾಸ. ಇಲ್ಲಿ ಯಾವುದೋ ಒಂದು ಕೆಲಸ ನಡೆಯುತ್ತೆ, ಅದು ಮುಖ್ಯವಾಗಿ ನಾವು ನೆನಪಿಟ್ಕೋಬೇಕು.
ಸ್ನೇಹಿತರೆ, ಇಷ್ಟೊತ್ತು ನೋಡಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾದಂತಹ ಸಮಾಸಗಳನ್ನು. ಮುಂದಿನ ಸಂಚಿಕೆಯಲ್ಲಿ ಉಳಿದಂತಹ ಮೂರು ಸಮಾಸಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ ಅಂತ ಹೇಳ್ತಾ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.